ನಾಗಮಂಗಲದಿಂದ ನೆಕ್ಸ್ಟು ಸ್ಥಳ ಯಾವ ಸ್ಥಳ ಹೇಗೆ ನಿಮ್ಮ ಯಾತ್ರೆ?
ನಾವು ಪ್ರಾರಂಭ ಮಾಡುವುದು ಒಂದನೇ ಬ್ಯಾಚ್ನಲ್ಲಿ ಹೇಳ್ತೀನಿ ನಿಮಗೆ.
ಹ್ಞೂ
ಯಾವ 3 ಈ ವರ್ಷಕ್ಕೆ ಕಾರ್ತಿಕದಿಂದ ಮಾಘ ಮಾಸದವರೆಗೆ ಒಂದು 3 ಬ್ಯಾಚು ಹೊರಡುತ್ತೆ.
ಹ್ಞೂ ಓಹೋ, ಅಂದರೆ ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಿ?
3 ಬ್ಯಾಚ್ ಇದೆ.
ಓಹೋ,
3 ಬ್ಯಾಚ್. ಮೊದಲನೇ ವರ್ಷದಲ್ಲಿ ಒಂದೇ ಬ್ಯಾಚ್ ಆಗಿತ್ತು.
ಆಯಿತು ಆಯಿತು.
ಆಮೇಲೆ ಈಗ 3 ಬ್ಯಾಚ್ ಆಗಿದೆ. ಇನ್ನೂ ಅನೇಕರು ಫೋನ್ ಮಾಡಿ ನಮಗೆ ದೂರವಾಣಿ ಮುಖಾಂತರ ಹೇಳ್ತಾ ಇದ್ದಾರೆ.
ಹಾಂ,
ಇನ್ನೂ ಅನೇಕ ಅನೇಕ ರೀತಿಯಲ್ಲಿ ರಾಜ್ಯಾದ್ಯಂತ ಮೂಲೆ ಮೂಲೆಗಳು ನಮಗೆ ದೂರವಾಣಿ ಕರೆ ಬರ್ತಾ ಇದೆ.
ಸರಿ.
ಗುರುಗಳೇ ನಾವು ಧರಿಸ್ತೀವಿ, ಅದಕ್ಕೆ ಏನಾದ್ರು ಒಂದು ನಮಗೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ, ಮತ್ತೆ ಕೊಡಿ ಈಗ.
ಅದರಿಂದ ಇನ್ನೂ ಅದರಿಂದ ನೆಕ್ಸ್ಟು ಈಗ ನಿಮ್ಮಿಂದ ಈಗ ಹೋಗ್ಬೇಕೀಗ ಈ ಸಾಮಾಜಿಕ ಜಾಲತಾಣಗಳಿಂದ ಅವರಿಗೆ ಹೋಗಬೇಕು.
ಹಾಂ. ಹ್ಞೂ
ಇನ್ನು ಮುಂದೆ ನವೆಂಬರ್ ತಿಂಗಳು ಏನಿದೆ, ಫೆಬ್ರವರಿ ಮಾಸದವರೆಗೆ ಪ್ರತಿದಿನವೂ ಹೋಗಬಹುದು.
ಹ್ಞೂ. ಓಹೋ,
ಎಲ್ಲಿಂದ ಅಂದರೆ ನಾವು ಮೊದಲನೇ ಹೇಳ್ತೀನಿ.
ಸರಿ, ನಿಮ್ಮದು ಮೂರ್ದು ಕಾರ್ಯಕ್ರಮದ ಬಗ್ಗೆ ಹೇಳಿ.
ಮೊದಲನೇ ಬ್ಯಾಚ್ನಲ್ಲಿ ಹೊರಡುವುದು ಶ್ರೀ ಕ್ಷೇತ್ರ ಭೈರಾಪುರದಿಂದ, ವೀರಭದ್ರೇಶ್ವರ ಸ್ವಾಮಿಯಿಂದ ಹೊರಟು ಅಲ್ಲಿಂದ ಶ್ರೀಮಠಕ್ಕೆ ಹೊರಡ್ತೀವಿ.
ಶ್ರೀಮಠ ಅಂದರೆ?
ಅರೇಮಾದನಹಳ್ಳಿ ವಿಶ್ವಕರ್ಮ ಜಗದ್ಗುರು ಶಿವಸುಜ್ಞಾನ ತೀರ್ಥ ಸ್ವಾಮಿಗಳನ್ನು ಗುರುಗಳನ್ನು ಗುರುಗಳು ಅರಕಲಗೂಡು ಅಲ್ಲಿಂದ ದರ್ಶನ ಮಾಡಿ ಅವರಿಂದ ವಿಶೇಷವಾದ ಆಶೀರ್ವಾದ ತೆಗೆದುಕೊಂಡು ಬಾರ್ಕೂರು ಕಾಳಿಕಾಂಬ ದೇವಸ್ಥಾನ, ಬಾರ್ಕೂರು ಕಾಳಿಕಾಂಬ ದೇವಸ್ಥಾನ, ಕಟೀಲು, ಉಡುಪಿಯಲ್ಲಿರ್ತಕ್ಕಂತಹ ವಿಶೇಷವಾದಂತಹ ದೇವಸ್ಥಾನಗಳನ್ನು ವೀಕ್ಷಣೆ ಮಾಡಿ, ಆಮೇಲೆ ಶೃಂಗೇರಿ, ಕಮಲಶಿಲೆ, ಹೊರನಾಡು, ಮುರುಡೇಶ್ವರ, ಕಟೀಲು, ಕೊಲ್ಲೂರು ಎಲ್ಲ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಯಾತ್ರೆಯಲ್ಲಿ ಇದೆ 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 ಇದೆ.
ಹಾಂ, ಅರ್ಕಲ್ಗೂಡ. ಅರಕಲಗೂಡು. ಹಾಂ. ಹ್ಞೂ ಹ್ಞೂ. ಹಾಂ. ಹ್ಞೂ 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 ಹ್ಞೂ. ಓ, ಹಾಂ. ಇಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತೀರಾ? ಅಲ್ಲ, ಈ ಯಾತ್ರೆನಲ್ಲಿ ಸಮಯ ಸಿಗುತ್ತಾ ಅಷ್ಟೊಂದು?
ನಾವು 3 ದಿನಗಳಲ್ಲೂ ನಾವು ಈ ಯಾತ್ರೆ ಸಂಪೂರ್ಣವಾಗಿ ಕೊನೆಗೊಳ್ಳುತ್ತೆ.
ಹಾಂ ಹಾಂ ಹಾಂ. ಹ್ಞೂ, ಸರಿ, ಮುಂದೆ ಮುಂದುವರ್ಸಿ.
ಯಾಕೆ
ಹ್ಞೂ, ಮುಂದೆ ಹೇಳಿ.
ಶ್ರೀ ಕ್ಷೇತ್ರ ಮಂಗಳೂರು ವಿಶ್ವಕರ್ಮ ದೇವಸ್ಥಾನಕ್ಕೆ ಅಲ್ಲಿ ಇರುಮಡಿ ಸಮರ್ಪಣೆ.
ಹ್ಞೂ ಹ್ಞೂ. ಓಕೆ.
ಇರುಮಡಿ ಶ್ರೀ ಕ್ಷೇತ್ರ ಮಂಗಳೂರು.
ಅಂದರೆ ಇರುಮುಡಿ ಎಲ್ಲಿ ಹಾಕ್ತೀರಿ?
ಈಗ ಕೇಳಿದ್ರೆ ಒಳ್ಳೆಯದಾಯಿತು. ಮಂಗಳೂರು ಶ್ರೀ ಕ್ಷೇತ್ರ ವಿಶ್ವಕರ್ಮ ದೇವಸ್ಥಾನ, ಅಲ್ಲಿ ಇರುಮಡಿ ಅಲ್ಲಿ ಸಮರ್ಪಣೆ ಮಾಡೋದು.
ಅಲ್ಲಿ ಇರುಮುಡಿ ಹಾಕೋದಾ? ಸರಿ, ಆಮೇಲೆ? ಹಾಂ.
ರಥ ಬೀದಿ ಅದು.
ಹ್ಞೂ ಹ್ಞೂ
ಅಲ್ಲಿ ವಿಶ್ವಕರ್ಮನ ವಿರಾಜಮಾನವನಾಗಿದ್ದಾನೆ.
ಹ್ಞೂ
ಅದು ಸಾವಿರಾರು ವರ್ಷಗಳ ಇತಿಹಾಸ ಇರತಕ್ಕಂತಹ ದೇವಸ್ಥಾನ. ಅಲ್ಲಿ ಗುರು ಪರಂಪರೆ ಇರತಕ್ಕಂತಹ ಕಾಳಹಸ್ತೇಶ್ವರ ಸ್ವಾಮಿಗಳು ಅಲ್ಲಿ ಧ್ಯಾನಾಸಕ್ತರಾಗಿ ಭಗವಂತನ ನಾಮಸ್ಮರಣೆ ಮಾಡಿದ ಒಂದು ಪವಿತ್ರವಾದ ಭೂಮಿ ಅದು. ಹಾಗೆ ನಮ್ಮ ಮೈಸೂರಿನ ಮಹಾರಾಜರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ವಿಶೇಷವಾದ ಗುರುಗಳಾಗಿರ್ತಕ್ಕಂತಹ ಶಿಲ್ಪ ಸಿದ್ಧಾಂತ ಸಿದ್ಧಲಿಂಗ ಸ್ವಾಮಿಗಳು ಪ್ರತಿಷ್ಠಾಪನೆ ಮಾಡಿದಂತಹ ವಿಶೇಷವಾದಂತಹ ಕ್ಷೇತ್ರ ಅದು.
ಹ್ಞೂ ಹ್ಞೂ
ಆದ್ದರಿಂದ ಆ ಕ್ಷೇತ್ರ ಪವಿತ್ರವಾದದ್ದು. ಇಲ್ಲಿವರೆಗೂ ನಾವೇನು 6 ವರ್ಷದಲ್ಲಿ ನಾವು ಇರಮಡಿ ಹೊತ್ತು ವಿಶ್ವಕರ್ಮ ಮಾಲೆ ವಿಶ್ವ ಭಕ್ತಿ ಯಾತ್ರೆ ನಡೆಸಿದ್ರು.
ಹ್ಞೂ
ಎಲ್ಲ ವಿಶ್ವಕರ್ಮ ಭಕ್ತಾದಿಗಳಿಗೆ ಯಾರಿಗೆ ಸಂತಾನ ಇಲ್ಲವೋ ಸಂತಾನ ಪ್ರಾಪ್ತಿಯಾಗಿದೆ.
ಹ್ಞೂ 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 ಹ್ಞೂ
ವಿಶೇಷವಾದಂಥ ಪವಾಡ ವಿಶ್ವಕರ್ಮನಿಂದ ನಡೀತಾ ಇರೋದು. ಯಾರಿಗೆ ವೈವಾಹಿಕ ಜೀವನದಲ್ಲಿ ಕುಂದುಕೊರತೆಗಳು ಇದೆಯೋ, ಅಂದರೆ ದಾಂಪತ್ಯ ಜೀವನದಲ್ಲಿ ವಿರಸತ್ವ ಉಂಟಾಗಿ ವಿಚ್ಛೇದನಕ್ಕೆ ಹೋಗಿರುವುದು ಉಂಟು.
ಹ್ಞೂ ಹ್ಞೂ ಹ್ಞೂ
ಅಂಥ ವಿಚ್ಛೇದನಕ್ಕೆ ಹೋಗಿದ್ದ ಸಮಯದಲ್ಲಿ ಪತಿಯು ವಿಶ್ವಕರ್ಮ ಮಾಲೆಯನ್ನು ಧರಿಸಿ ವಿಶ್ವಕರ್ಮನನ್ನು ಆರಾಧನೆ ಮಾಡಿ 5 ವರ್ಷಗಳು ಆದ ಮೇಲೆ ಪತ್ನಿಯೇ ಬಂದು ಸಾಕು, ವಿಚ್ಛೇದನ ಬೇಡ, ನಾವಿಬ್ಬರು ಸುಖ ದಾಂಪತ್ಯ ಜೀವನ ನಡೆಸಬೇಕು ಅಂತ ವಿಶೇಷವಾಗಿ ಇವತ್ತು ದಾಂಪತ್ಯ ಜೀವನವನ್ನು ನಡೆಸ್ತಾ ಇದ್ದಾರೆ.
ಹ್ಞೂ
ಹಲವು ಪವಾಡಗಳು ನಡೆದಿದೆ. 15 ವರ್ಷದಿಂದ ಸಂತಾನ ಇರಲಿಲ್ಲ, ಅವ್ರಿಗೂ ಸಹ ವಿಶ್ವಕರ್ಮನನ್ನು ಆರಾಧನೆ ಮಾಡಿ ವಿಶ್ವಕರ್ಮನ ವ್ರತವನ್ನು ಆಚರಣೆ ಮಾಡಿ ನೀವು ವಿಶ್ವಕರ್ಮ ಮಾಲೆ ಧರಿಸಿ ಅಂತ ಹೇಳಿದ್ಮೇಲೆ ಅಷ್ಟಮಂಗಲದಲ್ಲಿ ಪ್ರಶ್ನೆ ಹಾಕಿದ್ಮೇಲೆ ಅವರಿಗೆ ಅದನ್ನ 15 ವರ್ಷ ವಿಜ್ಞಾನ ಏನು ನಡೀತು ಅಂದರೆ, ವೈದಿಕ ಕ್ಷೇತ್ರ ನಡೀತು ಅಂದರೆ ಇವರಿಗೆ ಸಂತಾನ ಇಲ್ಲ ಅಂತ ಬಂದಿತ್ತು. ಇದೊಂದು ಪವಾಡ. ಸಂತಾನ ಇದ್ದರೆ ಸಂತಾನ ಪ್ರಾಪ್ತಿಯಾಯಿತು. ಇವತ್ತು ವಿಶೇಷವಾಗಿ ಹೆಣ್ಣು ಮಗು ಜನನ ಆಗಿದೆ ಅವರಿಗೆ. ಮೈಸೂರಿನವರು ಅವರು, ಮಾಯಪ್ಪಾಚಾರ ಅಂತ, ನಮ್ಮ ಸುಬ್ರಹ್ಮಣ್ಯಾಚಾರ ಅಂತ ಇದ್ದಾರೆ, ನಮ್ಮ ನಾಗೇಶ್ ಇದ್ದಾರೆ. ಅವರು ನಿವೇಶನ ಇತ್ತು, ಭೂಮಿ ಇದ್ದರೂ ಸಹ ಅವರಿಗೆ ಹಣದ ಕೊರತೆಯೂ ಇರಲಿಲ್ಲ, ಮನೆ ಕಟ್ಟಕ್ಕಾಗ್ತಾ ಇರಲಿಲ್ಲ. ಇದರಿಂದ ಅವ್ರಿಗೆ ಬೇಸತ್ತೋಗಿ ಒಂದು ಪ್ರಶ್ನೆಯನ್ನು ಹಾಕಿಸ್ಮೇಲೆ ನೀವು ವಿಶ್ವಕರ್ಮ ಮಾಲೆ ಧರಿಸಿ ಅಂತ ಹೇಳಿದ್ಮೇಲೆ ಅವರು ವಿಶ್ವಕರ್ಮನ 5 ವರ್ಷ ಆಯಿತು. ಇವತ್ತು ವಿಶೇಷವಾದ ನಿವೇಶನದ ಮೇಲೆ ಒಂದು ಬೃಹತ್ತಾದಂತಹ ಕಟ್ಟಡವನ್ನು ನಿರ್ಮಾಣ ಮಾಡಿ ಗೃಹ ಪ್ರವೇಶ ನೆಕ್ಸ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ವಾರಗಳಲ್ಲಿ ಅವ್ರದ್ದಿದೆ ಅದು. ಇಂತಹ ಪವಾಡಗಳು ಯಾಕೆ ಅಂದರೆ ವಿಶ್ವಕರ್ಮ ಪವಾಡ ಅನ್ನೋದೇ ಒಂದು ಸರ್ವಶ್ರೇಷ್ಠ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಂತಾನ ಇಲ್ಲದವರಿಗೆ ಸಂತಾನ ಪ್ರಾಪ್ತಿ ಏನಕ್ಕೆ ಆಗ್ತಾ ಇದೆ ಅನ್ನೋದು ಒಂದು ವಿಶೇಷ. ಆ ವಿಶ್ವಕರ್ಮನ ಯಾವ ರೀತಿ ಬರ್ತಾನೆ ಅಂದರೆ ತೊಷ್ಟರು ವಿಶ್ವಕರ್ಮನಾಗಿ ಬರ್ತಾನೆ ಗರ್ಭಕ್ಕೆ. ಗರ್ಭೇನ ನಾವು ಜನಿತಾ ದಂಪತಿ ಕರ್ದೆ ವಸ್ತುಷ್ಟಾ ಸವಿತಾ ವಿಶ್ವರೂಪ. ಗರ್ಭದಲ್ಲಿ ಶಿಶುವನ್ನು ವಿಕಸಿಸುವವರು ಸ್ತ್ರೀ ಸಂತಾನ, ಪುರುಷ ಸಂತಾನ. ಸ್ತ್ರೀ ಶಿಶು ಬೇಕಾ ಪುರುಷ ಶಿಶು ಬೇಕಾ ಅಂತ ಕೇಳಿಕೊಂಡಾಗ ವಿಶ್ವಕರ್ಮನ ಅಷ್ಟಾಕ್ಷರ ಜಪ ಮಾಡಿದ ಮೇಲೆ ಖಂಡಿತವಾಗಿ ನಿಮಗೆ ಸಂತಾನ ಪ್ರಾಪ್ತಿ ಖಂಡಿತವಾಗುತ್ತೆ ಮಾಲೆಯಿಂದ. ಆಮೇಲೆ ಉದ್ಯೋಗದಲ್ಲಿ ಅನೇಕ ಕಳೆದುಕೊಂಡಿದ್ದರು ಉದ್ಯೋಗಗಳನ್ನ, ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ನಷ್ಟಗಳು ಸಹ ತುಂಬ ಆಗೋಗಿತ್ತು. ಇಂಥ ನಷ್ಟಗಳನ್ನು ನಿವಾರಣೆ ಮಾಡಿ ಇವತ್ತು ಅಧಿಕವಾದಂಥ ಅಭಿವೃದ್ಧಿ ಹೊಂದಿರುವಂಥವರು ನಮ್ಮ ಜಿ.ಡಿ. ಯೋಗೇಶಾಚಾರ್ಯರು. ಅವರಿಗೆ ಹೃದಯ ಸಂಬಂಧಿ ಕಾಯಿಲೆ, ಶಿರ ಸಂಬಂಧ ಕಾಯಿಲೆ ಇತ್ತು. ವೈದ್ಯರೇ ಹೇಳಿದರು, ನೀವು ತುಂಬ ಕಷ್ಟ ಆಗಿದೆ ಬದುಕೋದು ಅಂತಲೇ ಹೇಳಿದರು ಅವರಿಗೆ. ಅವ್ರು ಏನು ಮಾಡಿದರು ಅಂದರೆ, ಮೊದಲನೇ ವರ್ಷದಲ್ಲೇ ಸ್ವಾಮಿಗಳೇ, ನಾನು ವಿಶ್ವಕರ್ಮ ಮಾಲೆ ಧರಿಸಿ ಬರ್ತೀನಿ, ವಿಶ್ವಕರ್ಮ ಭಕ್ತಿ ಯಾತ್ರೆಗೆ ನಾನು ಬರ್ತೀನಿ, ನಾನು ಒಬ್ಬನೇ ಬರಲ್ಲ, ಜೊತೆಯಲ್ಲಿ 150 ವಿಶ್ವಕರ್ಮ ಭಕ್ತ ಮಾಲಾಧಾರಿಗಳಿಗೆ ಅವ್ರಿಗೂ ವಿಶ್ವಕರ್ಮ ಮಾಲೆಯನ್ನು ಹಾಕಿಸಿ.
ಈಗ ಅಷ್ಟು ಜನ ಬಂದರೆ ಏನು ಮಾಡ್ತೀರಿ?
ಈ ಅವ್ರದ್ದು ಪವಾಡ ಹೇಳ್ತೀನಿ ಕೇಳಿ.
ಹಾಂ
ವಿಶ್ವಕರ್ಮ ಮಾಲೆಯನ್ನು ಧರಿಸಿ ಅವ್ರಿಗೂ ನನ್ನ ಸ್ವಂತ ಖರ್ಚಿನಿಂದ ಬೇಕಾಗಿರೋಂಥ ಮಾಲೆಗೆ ಬೇಕಾದಂಥ ಉಡುಪುಗಳು, ಮಾಲೆಗೆ ಬೇಕಾದಂಥ ಕಿಟ್ಟುಗಳು, ಮಾಲೆಗೆ ಬೇಕಾದಂಥ ನಿತ್ಯ ಸಂಧ್ಯಾವಂದನೆ ಬೇಕಾದಂತಹ ಸಂಧ್ಯಾವಂದನೆ ಬೇಕಾದಂಥ ಕಿಟ್ಟುಗಳು ಅವರೇ ಸಿದ್ಧ ಮಾಡಿ ಎಲ್ಲರಿಗೂ ಸ್ವಂತ ಖರ್ಚಿನಿಂದ ಕರ್ಕೊಂಡೋಗಿ ವಿಶ್ವಕರ್ಮ ಮಾಲೆಗೆ ಅವರು ದರ್ಶನ ಮಾಡಿಸ್ತಾರೆ ಭಗವಂತನ.
ಹಾಂ ಹಾಂ.
ಇವತ್ತು Separate.
ಅಂದರೆ ಅವರು ಸಪರೇಟ್ ಟೀಮ್ ಹೋದ್ರಾ? Okay, good good good.
ಇವತ್ತು ಅವರು ಪವಾಡ ಆಯಿತು ಅಂದರೆ ಅವರು ಹೃದಯ ಸಂಬಂಧ ಕಾಯಿಲೆ ಇದ್ದಿದ್ದು ಸರ್ಜರಿಯಿಂದ ವಿಶೇಷವಾಗಿ ಜಯ ಸಿಕ್ತವರಿಗೆ.
ಹ್ಞೂ ಹ್ಞೂ
ಶಿರದಲ್ಲಿರತಕ್ಕಂಥ ತೊಂದರೆಗಳು, ನೋವುಗಳು ಸರ್ಜರಿಯಿಂದ ಜಯ ಸಿಕ್ತು. ಇವತ್ತು ವಿಶೇಷವಾಗಿ ಅವರು ಹೇಗಿದ್ದಾರೆ ಅಂದರೆ ವಿಶ್ವಕರ್ಮನ ಶಕ್ತಿ, ವಿಶ್ವಕರ್ಮ ದೇಹನೇ ಆಗ್ಬಿಟ್ಟಿದೆ ಅವರಿಗೆ ಅಂತ ದೃಢಕಾಯ ಶರೀರ ಆಗಿದೆ.
ಹ್ಞೂ ಹ್ಞೂ.
ಅಂತ ವಿಶ್ವಕರ್ಮ ಪರಮಭಕ್ತರು ಜಿ.ಡಿ. ಯೋಗೇಶಾಚಾರ್ಯರಿಗೆ ಇನ್ನೂ ಆಯುಷ್ ಆರೋಗ್ಯ ಕೊಟ್ಟು ಆ ವಿಶ್ವಕರ್ಮನ ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಇನ್ನೂ ಅನೇಕರು ಅನೇಕ ವಿಶ್ವಕರ್ಮ ಭಕ್ತಾದಿಗಳಿಗೆ ಅನೇಕ ಪವಾಡಗಳನ್ನು ಸಹ ಭಗವಂತ ಮಾಡಿದ್ದಾನೆ.
ಸರಿ, ನಮ್ಮ ಚಾನಲಿಂದ ನೋಡಿಬಿಟ್ಟು ಜನ ಫೋನ್ ಮಾಡಿದರೆ ನೀವೇನು ಮಾಡ್ತೀರಿ?
ಹಾಂ ಹ್ಞೂ
ಈಗ ಜಾಸ್ತಿ ಜನ ಫೋನ್ ಮಾಡಿದರೆ ಕೇಳಿದರೆ?
ಹಾಂ ಇಷ್ಟು ಜನ ಈಗ ಬರ್ತಾ ಇದ್ದೀವಿ ಅಂತ ಸತ್ಯ.
ಹಾಂ, ಅಲ್ಲ, ಒಬ್ಬರೇ ಫೋನ್ ಮಾಡೋದು, 10 ಜನ ಮಾಡ್ಬೋದು, ಅವ್ರು ಬರ್ತೀವಿ ಅಂದರೆ ಏನು ಮಾಡ್ತೀರಿ?
ಹಾಂ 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 ಖಂಡಿತ ನೀವು ಬನ್ನಿ ಅಂತ ನಾವು ಸ್ವಾಗತ ಮಾಡ್ತೀವಿ.
ಹ್ಞೂ
ನಮ್ಮದೇ ಒಂದು ವಾಹನದ ವ್ಯವಸ್ಥೆ ಇರುತ್ತೆ.
ಹ್ಞೂ
ಈಗ 60 ಜನದ ವಾಹನ, ಇನ್ನದರ ಮೇಲೆ ಪಟ್ಟು ವಿಶ್ವಕರ್ಮ ಭಕ್ತಾದಿಗಳು ಬಂದರೆ 2 ವಾಹನದ ವ್ಯವಸ್ಥೆ, ಹೀಗೆ 3 ವಾಹನದ ವ್ಯವಸ್ಥೆ, 4 ವಾಹನದ ವ್ಯವಸ್ಥೆ, ಮತ್ತು ಉಪಹಾರದ ವ್ಯವಸ್ಥೆ, ಮತ್ತು ಭೋಜನದ ವ್ಯವಸ್ಥೆ ಎಲ್ಲವೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಅವರಿಗೆ ಯಾವುದೇ ಥರದ ತೊಂದರೆ ಆಗೋದಿಲ್ಲ ಭಕ್ತಾದಿಗಳಿಗೆ.
ಓಕೆ. ಈಗ ಮಂಗಳೂರಲ್ಲಿ ಮಾಲೆ ಹಾಕೋದು ಅಂಥೇಳಿ, ಇರುಮುಡಿ ಹಾಕೋದು ಅಂಥೇಳಿ, ಇರುಮುಡಿ ಅವತ್ತು ಒಂದೇ ದಿವಸನ?
ಹ್ಞೂ ಒಳ್ಳೆ ಮಾತಿದು. ಈಗ ನಾವು ಅನೇಕ ಮಾಲೆಗಳನ್ನ ನೀವು ಕೇಳಿದ್ರಿ, ಅಯ್ಯಪ್ಪ ಮಾಲೆ, ಓಂ ಶಕ್ತಿ ಮಾಲೆ ಅನ್ನೋದು.
ಹ್ಞೂ, ಹೌದು ಹೌದು. ಹ್ಞೂ, ದತ್ತ ಮಾಲೆ, ಹೌದು.
ಅದಕ್ಕೆ ಒಂದು ರಥ ಅನ್ನೋದು ಒಂದು ಸಿದ್ಧತೆ ಅನ್ನೋದು ಇರುತ್ತೆ.
ಹ್ಞೂ
ಎಷ್ಟು ದಿನ ವ್ರತ ಮಾಡಬೇಕು?
ಹ್ಞೂ.
ಇರುಮುಡಿ ಕಟ್ಟು ಕಟ್ಟು ಕಟ್ ಇರುಮುಡಿ ಕಟ್ ಕರ್ಮವು ಕಳೆಯಿತು. ಇರುಮುಡಿ ಕಟ್ಟು. ವಿಶ್ವವೇ ವಿಶ್ವಕರ್ಮ ವಿಶ್ವವೇ ವಿಶ್ವವೇ.